Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ರೈತ ಸಂಘಟನೆಯಿಂದ ಒಂದು ಮೀಟಿಂಗ್ ಕರೆದಿದ್ವಿ. ಈ ಮೀಟಿಂಗ್ನ ಉದ್ದೇಶ ಇವತ್ತು ಏನು ಚುನಾವಣೆ ಬಂದಿದೆ, ಆ ಚುನಾವಣೆ ನಿಲುವಿಗೆ ಇವತ್ತು ಏನು ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೂ ಹಕ್ಕು, ವೋಟ್ ಮಾಡ್ತಕ್ಕಂಥ ಹಕ್ಕಿದೆ. ಅವರ ಹಕ್ಕು ನಾವು ಯಾವುದೇ ರೀತಿ ಒಂದೇ ಪಕ್ಷದ ಪರವಾಗಿ ಘೋಷಣೆ ಮಾಡ್ಕೊಳ್ಳೋದಕ್ಕೆ ನಮ್ಮ ಸಂಘಟನೆ ಇಚ್ಛೆಯಿಂದ ಒಪ್ಪಲ್ಲ. ನಮ್ಮ ಒಕ್ಕೂಟದಿಂದ ತೀರ್ಮಾನ ತಗೊಂಡು ಇವತ್ತು ಒಂದೇ ನಿಲುವು ತಗೊಂಡಿದ್ವಿ. ಯಾವುದೇ ರೀತಿ ಯಾವುದೇ ಪಕ್ಷ ಪರ ಘೋಷಣೆ ಮಾಡ್ಕೋತಾ ಇಲ್ಲ. ವೈಯಕ್ತಿಕ ತೀರ್ಮಾನ, ಅವರು ಯಾರಿಗೆ ಬೇಕಾದರೂ ಚುನಾವಣೆ ಮಾಡ್ಬೋದು. ಪ್ರಜಾಪ್ರಭುತ್ವದಲ್ಲಿ ಯಾರಿಗೆ ಬೇಕಾದರೂ ಚುನಾವಣೆ ಮಾಡ್ಬೋದು. ಏನು ರೈತ ಸಂಘಟನೆಯಿಂದ ಚುನಾವಣೆಗೆ ಯಾವುದೇ ಪಕ್ಷ ಪರ ನಮ್ಮ ರೈತ ಸಂಘಟನೆ ಇವತ್ತು ಹೋಗ್ತಾ ಇಲ್ಲ. ನಾಗಮಂಗಲ ರೈತ ಸಂಘಟನೆ ಯಾರ ಪಕ್ಷ ಪರ ಹೋಗ್ತಾ ಇಲ್ಲ. ಯಾಕೆ ಅಂದರೆ ತಟಸ್ಥ ನಿಲುವು ತೊಗೊಂಡಿದ್ದೀವಿ. ಅವರವರ ತೀರ್ಮಾನ ಅವರ ರೈತರಿಗೆ ಬಿಟ್ಟಿದ್ದು. ಈ ಚುನಾವಣೆ ಮುಖಾಂತರ ನಾವು ಈ ಒಂದು ಘೋಷಣೆ ಕೊಡ್ತಾ ಇದ್ದೀವಿ. ಅಂತಂದರೆ ಇವತ್ತು ನಮಗೆ ಏನು ರಾಜಕೀಯವಾಗಿ ಸಂಘಟನೆ ಯಾವುದೇ ರೀತಿ ಇನ್ವಾಲ್ವ್ ಆಗೋದು ನಮ್ಗೆ ಇಷ್ಟ ಇಲ್ಲ. ಆದ ಕಾರಣ ನಾವು ರಾಜಕೀಯದಲ್ಲಿ ರಾಜಕೀಯಕ್ಕೆ ನಮ್ಮ ರೈತ ಸಂಘಟನೆ ಎಂಟ್ರಿ ಮಾಡಲಿಕ್ಕೆ ನಾವು ಒಪ್ಪಲ್ಲ. ಆ ಕಾರಣದಿಂದ ನಾವು ತಟಸ್ಥ ನಿಲುವು ತಗೊಂಡಿದ್ದೀವಿ. ನಾಗಮಂಗಲ ತಾಲೂಕಿನ ನಮ್ಮ ರೈತ ಸಂಘಟನೆ ಏನಿವತ್ತು ಎಂಟು ಸಾವಿರ ಜನ ಗಂಟನು ಏನಿದೀವಿ, ಪ್ರತಿಯೊಬ್ಬರ ನಿಲುವು ತಟಸ್ಥ ನಿಲುವು ತಗೋತಾ ಇದ್ವಿ. ಅವರವರ ವೈಯಕ್ತಿಕ ತೀರ್ಮಾನ.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.